Hi friends, welcome to our art village life YouTube channel. ಇವತ್ತು ಬೆಳಗ್ಗೆಯಿಂದಲೇ ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಸ್ವಲ್ಪ ಇನ್ನು ರೊಟ್ಟಿ ಮತ್ತು ಚಟ್ನಿನ ಮಾಡೋಣ ಅಂತ. ಚಟ್ನಿಗೆ ನಾನು ನಾರ್ಮಲಾಗಿ ಸ್ವಲ್ಪ ನುಗ್ಗೆ ಸೊಪ್ಪನ್ನ ಯೂಸ್ ಮಾಡ್ತಾಯಿದ್ದೀನಿ. ಈ ನುಗ್ಗೆ ಸೊಪ್ಪನ್ನ ನಾವು ಡೈಲಿ ಯೂಸ್ ಮಾಡೋದ್ರಿಂದ ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ. ಹಾಗಾಗಿ ಯಾವುದಾದ್ರೂ ಒಂದು ರೀತಿಯಾಗಿ ಚಟ್ನಿಗಾದರೂ ಆಗಿರ್ಬೋದು, ಸ್ವಲ್ಪ ಪಲಾವ್ಗಾಗಿರ್ಬೋದು, ಯಾವುದಾದ್ರೂ ಪಲ್ಯನ ಮಾಡಿದ್ರೆ ಆ ಥರ ನುಗ್ಗೆ ಸೊಪ್ಪನ್ನ ಸೇರಿಸ್ಕೊಂಡ್ರೆ ಡೈಲಿ ಏನು ಡೈಲಿ ಊಟದಲ್ಲಿ ನಿಜವಾಗ್ಲೂ ತುಂಬ ಹೆಲ್ತ್ ಬೆನಿಫಿಟ್ ಇದೆ. ಇದು ನುಗ್ಗೆ ಸೊಪ್ಪು ಏನಿದೆ ಅಲ್ವಾ, ಇದರಲ್ಲಿ ಹೈ ವಿಟಮಿನ್ ಎ ಮತ್ತು ಸಿ ಇರುತ್ತೆ. ವಿಟಮಿನ್ ಸಿ ಎಷ್ಟಿರುತ್ತೆ ಅಂದರೆ, ನಾವು ನಾರ್ಮಲಾಗಿ ವಿಟಮಿನ್ ಸಿ ರಿಚ್ ಫ್ರೂಟ್ ಅಂದರೆ ಅದು ಕಿತ್ತಳೆ ಹಣ್ಣು ಅಂತ ಹೇಳ್ತೀವಿ. ಅದಕ್ಕಿಂತ ಏಳು ಪಟ್ಟು ಜಾಸ್ತಿ ವಿಟಮಿನ್ ಸಿ ಈ ನುಗ್ಗೆ ಸೊಪ್ಪಲ್ಲಿರುತ್ತೆ. ಇನ್ನು ವಿಟಮಿನ್ ಎನೂ ಅಷ್ಟೇ ತುಂಬ ಇರುತ್ತೆ. ಮತ್ತು ಕ್ಯಾಲ್ಶಿಯಮ್, ನಾವು ಹಾಲಲ್ಲಿ ಏನು ಕ್ಯಾಲ್ಶಿಯಮ್ ಇರುತ್ತೆ, ಹಾಲಲ್ಲಿ ಕ್ಯಾಲ್ಶಿಯಮ್ ಇರೋದಕ್ಕಿಂತ ಮೂರು ಪಟ್ಟು ಹೆಚ್ಚು ನುಗ್ಗೆ ಸೊಪ್ಪಲ್ಲಿ ಕ್ಯಾಲ್ಶಿಯಮ್ ಇರುತ್ತೆ ಅಂತಲೇ ಹೇಳ್ಬೋದು. ಇದು ಹೈ ರಿಚ್ ಕ್ಯಾಲ್ಶಿಯಮ್ ಅಂತ ನುಗ್ಗೆ ಸೊಪ್ಪನ್ನ ಹೇಳ್ತಾರೆ. ಹಾಗಾಗಿ ಡೈಲಿ ಅಥವಾ ಡೈಲಿ ಆಗಿರ್ಬೋದು ಅಥವಾ ವೀಕ್ಲಿ ಒನ್ಸ್, ವೀಕ್ಲಿ ಟ್ವೈಸ್ ನುಗ್ಗೆ ಸೊಪ್ಪನ್ನ ಯೂಸ್ ಮಾಡೋದ್ರಿಂದ ನಮಗೆ ನಿಜವಾಗ್ಲೂ ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ. ಹಾಗಾಗಿ ನಾನು ನಾರ್ಮಲಾಗಿ ಯೂಸ್ ಮಾಡ್ತೀನಿ, ಪಲಾವ್ಗೆ ಆಗಿರ್ಬೋದು ಅಥವಾ ಯಾವುದಾದ್ರೂ ಪಲ್ಯ ಮಾಡೋದಾದರೆ ಸ್ವಲ್ಪ ಲೈಟಾಗಿ ಸ್ವಲ್ಪ ಸೇರಿಸ್ಕೋತೀನಿ. ಇವತ್ತು ಚಟ್ನಿನ ಮಾಡ್ತಾಯಿದ್ದೀನಲ್ವ, ಹಾಗಾಗಿ ಚಟ್ನಿಗೆ ನುಗ್ಗೆ ಸೊಪ್ಪನ್ನ ಯೂಸ್ ಮಾಡಿಕೊಂಡು ಮಾಡ್ತಿದ್ದೀನಿ. ಇನ್ನು ನುಗ್ಗೆ ಸೊಪ್ಪನ್ನ ಸ್ವಲ್ಪ ಏನು ಕಡ್ ನಾರ್ಮಲಾಗಿ ನಾವು ಚಟ್ನಿಗೆ ಏನೇನು ಹಾಕ್ತೀವಿ ಅದ್ರ ಜೊತೆಯೇ ನುಗ್ಗೆ ಸೊಪ್ಪನ್ನ ಎಣ್ಣೆಲಿ ಸ್ವಲ್ಪ ಏನು ಹಸಿ ಹಸಿ ಸ್ಮೆಲ್ ಹೋಗೋ ಥರ ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಸಾಕು. ನಿಜವಾಗ್ಲೂ ನುಗ್ಗೆ ಸೊಪ್ಪು ಹಾಕಿದ್ದೀವಿ ಅಂತಲೇ ಅನಿಸಲ್ಲ. ಇನ್ನು ಹ ಕಹಿ ಬರುತ್ತೆ ಅಂತ ಕೆಲವರು ಹೇಳ್ತಾರೆ, ಅದು ನುಗ್ಗೆ ಸೊಪ್ಪನ್ನ ತಗೊಳ್ಳೋದ್ರಲ್ಲಿ ಇರುತ್ತೆ. ಇನ್ನು ನಮ್ಮ ಮನೇಲೇ ಇರೋದ್ರಿಂದ ನುಗ್ಗೆ ಗಿಡ, ನಾನು ಮುಂದೆ ಏನು ಸ್ವಲ್ಪ ಎಳೆದೆಲ್ಲ ಸೊಪ್ಪಿರುತ್ತಲ್ವ ಅದನ್ನು ತಗೊಂಡಿದ್ದೀನಿ. ಸ್ವಲ್ಪ ಬಲ್ತಿರೋದು ತುಂಬ ಗ್ರೀನ್, ಡಾರ್ಕ್ ಗ್ರೀನ್ ಇರುತ್ತಲ್ವ, ಆ ಸೊಪ್ಪನ್ನ ತಗೊಂಡ್ರೆ ಸ್ವಲ್ಪ ಕಹಿ ಬರುತ್ತೆ. ನಾನು ಸ್ವಲ್ಪ ಎಳೆ ಸೊಪ್ಪನ್ನ ತಗೊಂಡಿರೋದ್ರಿಂದ ನುಗ್ಗೆ ಸೊಪ್ಪು ಹಾಕಿದ್ದೀನಿ ಅಂತಲೇ ಗೊತ್ತಾಗಲಿಲ್ಲ, ಅಷ್ಟು ಚೆನ್ನಾಗಿತ್ತು ಚಟ್ನಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಇನ್ನು ಇದಕ್ಕೆ ನಾರ್ಮಲಾಗಿ ನಾವೇನು ಕಡಲೆ ಬೀಜನ ಹಾಕ್ತೀವಿ, ಕಡಲೆ ಬೀಜ ಮತ್ತು ಸೊಪ್ಪನ್ನ ಹಾಕಿ ಅದಕ್ಕೇ ಸ್ವಲ್ಪ ಹಸಿರು ಮೆಣಸಿನ್ಕಾಯಿ, ಜೀರಿಗೆ, ಬೆಳ್ಳುಳ್ಳಿನ ಹಾಕಿ ನೀ ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಇದು ತಣ್ಣಗಾಗೋಷ್ಟರಲ್ಲಿ ಸ್ವಲ್ಪ ಕಾಯಿನ ನೀಟಾಗಿ ಚೆನ್ನಾಗಿ ರುಬ್ಕೊಂಡು ಅದಕ್ಕೆ ನಮಗೆ ಎಷ್ಟು ಉಪ್ಪು ಬೇಕಾಗುತ್ತೆ ಅಷ್ಟು ಉಪ್ಪನ್ನ ಸೇರಿಸ್ಕೊಂಡು, ಸ್ವಲ್ಪ ಹುಳಿ, ಚಟ್ನಿಗೆ ಹುಳಿ ಇರಬೇಕಲ್ವ, ಹಾಗಾಗಿ ನಾನು ಸ್ವಲ್ಪ ಹುಣಸೆ ಹಣ್ಣನ್ನು ಸೇರಿಸ್ಕೊಂಡೆ. ನಿಂಬೆ ರಸ, ನಿಂಬೆ ಹಣ್ಣಿದ್ದರೆ ಅದ್ರ ರಸನ ಸಹ ಸೇರಿಸ್ಕೋಬೋದು. ನಾನು ಜಾಸ್ತಿ ಹುಣಸೆ ಹಣ್ಣನ್ನು ಯೂಸ್ ಮಾಡ್ತೀನಿ, ಹಾಗಾಗಿ ಹುಣಸೆ ಹಣ್ಣನ್ನು ಸೇರಿಸ್ಕೊಂಡು ಏನು ಅದಕ್ಕೆ ಸ್ವಲ್ಪ ಕರಿಬೇವು, ಪುದೀನನ ಸೇರಿಸ್ಕೊಂಡೆ. ಇದನ್ನು ಯಾವುದೇ ಥರ ಫ್ರೈ ಮಾಡಲಿಲ್ಲ, ಯಾಕೆಂದರೆ ನನಗೆ ಸ್ವಲ್ಪ ಪುದೀನ ಹಸಿ ಸ್ಮೆಲ್ ಇದ್ರೇ ಇಷ್ಟ ಆಗುತ್ತೆ. ಹಾಗಾಗಿ.
ಇನ್ನು ಇದೇನು ಫ್ರೈ ಮಾಡಿದ್ನಲ್ವ, ಅದಕ್ಕೆ ಸ್ವಲ್ಪ ತಣ್ಣಗಾದ್ಮೇಲೆ ಕಾಯಿ ಜೊತೆಯೇ ಆ ಫ್ರೈನೆಲ್ಲ ಸೇರಿಸ್ಕೊಂಡು ನೀಟಾಗಿ ಮಿಕ್ಸಿ ಮಾಡಿಕೊಂಡೆ. ಇನ್ನು ನುಗ್ಗೆ ಸೊಪ್ಪನ್ನ ಏನು ಡೈಲಿ ಅಥವಾ ಆವಾಗವಾಗ ತಗೊಳ್ಳೋದ್ರಿಂದ ಏನೇನು ಹೆಲ್ತ್ ಬೆನಿಫಿಟ್ಸ್ ಇದೆ ಅಂತ ಅಂದರೆ, ಇದರಲ್ಲಿ ಐರನ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ಬಿ ಪಿ ಸಮಸ್ಯೆ ಇದ್ದವರಿಗೆ ಈ ಈ ನುಗ್ಗೆ ಸೊಪ್ಪಂತೂ ತುಂಬ ಒಳ್ಳೆಯದು. ಇನ್ನು ಫ್ಯಾಟ್ ಮ್ಯಾನೇಜ್ಮೆಂಟ್ಗಾಗಿರ್ಬೋದು, ವೆಯ್ಟ್ ಲಾಸ್ ಮಾಡೋರಿಗಾಗಿರ್ಬೋದು ನುಗ್ಗೆ ಸೊಪ್ಪು ಬೆಸ್ಟ್ ಅಂತಲೇ ಹೇಳ್ಬೋದು. ಇನ್ನು ಹಾರ್ಟ್ ರಿಲೇಟೆಡ್ ಏನಾದರೂ ಪ್ರಾಬ್ಲಮ್ಸ್ ಇದ್ದರೆ ಅವರೂ ಡೈಲಿ ನುಗ್ಗೆ ಸೊಪ್ಪನ್ನ ಯಾವುದಾದ್ರೂ ಒಂದು ರೂಪದಲ್ಲಿ ತಗೊಳ್ಳೋದ್ರಿಂದ ಅದನ್ನು ಸಹ ಕಡಿಮೆ ಆಗುತ್ತೆ. ಈ ನುಗ್ಗೆ ಸೊಪ್ಪನ್ನ ಏನು ರುಬ್ಬಿಟ್ಟು ನೀಟಾಗಿ ಫೇಸ್ಗೆ ಅಪ್ಲೈ ಮಾಡಿದ್ರೆ ಫೇಸಲ್ಲಿರುವಂಥ ರಿಂಕಲ್ಸ್ ಸಹ ಕಡಿಮೆ ಆಗುತ್ತೆ. ಹಾಗಾಗಿ ಆದಷ್ಟು ನುಗ್ಗೆ ಸೊಪ್ಪು ಇದು ಇದ್ದರೆ ಅಥವಾ ಸಿಕ್ಕಿದ್ರೆ ತಗೊಂಡು ಬಂದು ಯೂಸ್ ಮಾಡಿ, ಅದು ಫ್ರೆಶ್ ಆಗಿರೋವಂಥದ್ದು. ಇನ್ನು ಇವತ್ತು ತುಂಬ ಚಳಿ ಇತ್ತಲ್ವ, ಹಾಗಾಗಿ ಬೆಂಕಿನ ಕಚ್ಕೊಳ್ಳೋಣ ಅಂತ. ಇನ್ನು ಹೇಗಿದ್ದರೂ ಬೆಂಕಿ ಕಚ್ಚಿದ್ನಲ್ವ, ಹಂಗೇನೆ ರೊಟ್ಟಿ ಮಾಡೋಣ ಅಂತ.
ಎಲ್ಲ ಹೋಯ್ತು ಕಣವ.
ಏಕೆಂದರೆ ಒಲೆಯಲ್ಲಿ ರೊಟ್ಟಿ ಬೇಯಿಸಿದ್ರೆ ರೊಟ್ಟಿ ತುಂಬ ಚೆನ್ನಾಗಿರುತ್ತೆ.
ಹ್ಮ್.
ಇನ್ನು ಸಂಡೇ ಅಲ್ವಾ, ಹಾಗಾಗಿ ಸ್ವಲ್ಪ ನಿಧಾನಕ್ಕೆ ತಿಂಡಿ ಆದರೂ ಪರವಾಗಿಲ್ಲ ಅಂತ ಅಂದ್ಕೊಂಡು ಫಸ್ಟ್ ಚಟ್ನಿ ಎಲ್ಲ ಮಾಡಿಕೊಂಡು ಆಮೇಲೆ ರೊಟ್ಟಿ ಮಾಡೋಣ ಅಂತ ಒಲೆಯಲ್ಲೇ ರೊಟ್ಟಿ ಮಾಡ್ತಾಯಿದ್ದೆ. ನನ್ನ ಮಗನಿಗೂ ಸ್ವಲ್ಪ ಬೆಂಕಿ ಎಲ್ಲ ಕಚ್ಚಿದ್ರೆ ತುಂಬ ಇಷ್ಟ ಆಗುತ್ತೆ, ಹಾಗಾಗಿ ಬೆಂಕಿ ಮುಂದೆನೇ ಬಂದು ಕೂತ್ಕೊಂಡಿದ್ದ.
ತಗೊಳವ ತಗೋ. ಯಾಕೆ ಅಳ್ತೇನೆ?
ಕಡಿಯ ಕೋಳಿ ಕಡಿಯಕ್ ಬಂದಂತೆ.
ಹಾ, ತಗೊಳ್ಳಿ. ಹೋಗು, ಕಲ್ಲಂಗಡಿ ಹಣ್ಣು ತಿನ್ನು ನೋಡಿ. ಆಯ್ತು ಆಯ್ತು.
ಅಲ್ಲೇ ಯಾಕೆ ಕೂಗ್ತಾ ಇದ್ದ ಪಪ್ಪ ಕಲ್ಲಂಗಡಿ ಹಣ್ಣು ಅಂತ.
ಹಾ.
ಅವನಿಗೆ ಕಲ್ಲಂಗಡಿ ಹಣ್ಣು ಅಂದರೆ ತುಂಬ ಇಷ್ಟ. ಹಾಗಾಗಿ ಅದು ಕೋಳಿ ಕಡೀತು ಅಂತ ಅಳ್ತಿದ್ನಲ್ವ, ಅದು ಕಲ್ಲಂಗಡಿ ಹಣ್ಣು ನೋಡಿಬಿಟ್ಟು ಫುಲ್ ಸಮಾಧಾನ ಆಗಿಬಿಟ್ಟ. ಅದು ಕೋಳಿ ಬರೀ ಹೊರ್ಗಡೆಯಿಂದ ಬಂದವರಿಗೆಲ್ಲ, ನನ್ನ ಮಗನಿಗೂ ಕಡಿಯುತ್ತೆ. ನಾನು ಮತ್ತು ನನ್ನ ಹಸ್ಬೆಂಡ್ ಮಾತ್ರ, ಅವ್ರಿಗೆ ನಮ್ಮಿಬ್ರಿಗೆ ಮಾತ್ರ ಕಡಿಯಲ್ಲ, ಅವನಿಗೂ ಕಡಿಯುತ್ತೆ. ಹಾಗಾಗಿ ನಾವು ಕಡೀಲಿಲ್ಲ, ಬರೀ ಓಡಿಸ್ಕೊ ಬಂದಿದೆ ಅಷ್ಟೇ. ಅಷ್ಟಕ್ಕೇ ಫುಲ್ ಜೋರಾಗಿ ಅಳ್ತಿದ್ದ. ಅವನಿಗೆ ಕಲ್ಲಂಗಡಿ ಹಣ್ಣು ತೆಕ್ಕೊಟ್ಮೇಲೆ ಫುಲ್ ಸಮಾಧಾನ ಆಯಿತು.
ನಾನು ಅಂಕಲ್ ಅಂಕಲ್ ಅಂತ ಕೂಗ್ತಿದ್ದೆ ಬಂದು.
ಹ್ಮ್ ಹ್ಮ್
ಅದಲ್ಲೇ ಇತ್ತಲ್ಲ, ಇವು ಜೋರಾಗಿ ಬಂದು ಕಡಿಯೋಕ್ ಬರ್ತಿತ್ತು.
ಹ್ಮ್ ಹೋಗ್ಲಿ ಬಿಡು ಮಗ್ಳು. ಹಿಂಗೆ ಒಣೆ ಹಾಕಿದ್ದೀರಾ? ಹಸಿ ಇದಾವ ಇವು? ಕ್ಲೀನಿಂಗ್ ಈಗ ಗಾಳಿ ಗಾಳಿ ಬರಬೇಕು.
ಒಂದ್ ಎರಡು ಮೂರು ತಿಂಗಳಾಗಲ್ವ ಇವು?
ಇವ ಎಷ್ಟು? ಒಂದು ಎರಡು ಮೂರು ಕ್ವಿಂಟಲ್ ಇರ್ಬೋದಾ? ಎರಡು ಕ್ವಿಂಟಲ್ ಇದ್ದರೆ ಆರಾಮಾಗಿ ಮೂರು ತಿಂಗಳಾಗುತ್ತೆ.
ಒಂದು ಕ್ವಿಂಟಾಲ್ ಅಂದರೆ ಅರವತ್ತೈದು ಕೆ ಜಿ ಬರುತ್ತಾ?
ಹ್ಞೂ
ನುಚ್ಚು ಎಲ್ಲ ಸೇರಿ ಎಪ್ಪತ್ತು ಕೆ ಜಿ ಬರುತ್ತಾ? ಎಪ್ಪತ್ತು ಎರಡು ಕ್ವಿಂಟಲಿಗೆ ಒಂದು ಕ್ವಿಂಟಲ್ ನಲ್ವತ್ತು ಕೆ ಜಿ ಅಕ್ಕಿ ಬರುತ್ತೆ. ಅಯ್ಯೋ, ಮೂರು ತಿಂಗಳು ಮೇಲಾಗುತ್ತೆ ನಮಗೆ. ಎರಡು ತಿಂಗಳಿಗೆ ಎಪ್ಪತ್ತೈದು ಕೆ ಜಿ ಬೇಕು. ಇನ್ನು ಎಪ್ಪತ್ತೈದು ಕೆ ಜಿ ಅಂದರೆ ನಾಲ್ಕು ತಿಂಗಳಿಗೆ ಆಗುತ್ತೆ. ಎರಡು ಕ್ವಿಂಟಲ್ ನಾಲ್ಕು ತಿಂಗಳು ಬರುತ್ತೆ.
ಎರಡು ಕ್ವಿಂಟಾಲು
ಹ್ಞೂ ಎರಡು ಕ್ವಿಂಟಲ್ ಭತ್ತ ನಾಲ್ಕು.
ನಾಲ್ಕು ಕ್ವಿಂಟಾಲು ಎರಡು ಎರಡು ನಾಲ್ಕು ಎರಡು ಆರು ಕ್ವಿಂಟಾಲ್ ಆದರೂ ವರ್ಷಕ್ಕೆ ಕಂಪ್ಲೀಟ್ ಆಗ. ಹಾಂ, ಆರು ಕ್ವಿಂಟಾಲ್ ಆದ್ರೆ
ಹ್ಞೂ ಹ್ಞೂ ಎರಡು ನಾಲ್ಕು ಆರು ಹೋಗಲಿ, ಒಂದು ಎಕ್ಸ್ಟ್ರಾ ಒಂದು ಒಂದು ಕ್ವಿಂಟಲ್ ಇಡಿ.
ಹೌದು
ಏಳು ಕ್ವಿಂಟಲ್ ಅಂದರೆ ಒಂದು ವರ್ಷ.
ಆಗ್ತದೆ.
ಎಷ್ಟು ಕ್ವಿಂಟಲ್ ಆಗ್ಬೋದು ನಮ್ಮದು ಒಂದು ಅವರೇಜ್ ಅಂದಾಜು?
ಎಷ್ಟಾಗ್ಬೋದು ಅನ್ನೋದೇ ಗೊತ್ತಿಲ್ಲ.
ಉದ್ರಿರೋದೇ ಇಷ್ಟಿದೆ ಅಂದರೆ ಇನ್ನೂ ಇಷ್ಟಿದೆಯಲ್ಲ, ಇನ್ನೂ ಉದ್ರಿರೋದು ಅಲ್ಲೆಲ್ಲ ಇದೆಯಾ? ಇನ್ನು ಅಷ್ಟೆಲ್ಲ ಅಂದರೆ
ಹ್ಞೂ, ಇದ್ರದ್ದು ಇನ್ನೆಲ್ಲಿ
ಇದ್ರ ಕೆಳಗಡೆ ಒಂದು ಐವತ್ತು ಕ್ವಿಂಟಲ್ ಆಗಲ್ವಾ?
ಹ್ಞೂ ಸೊ
ಹಾಂ, ಇದು ಎರಡು ಕೆ ಎರಡು ಎಕ್ರೆಲಿ ಐವತ್ತು ಕ್ವಿಂಟಲ್ ಆಗಲ್ಲ ಅಂದರೆ ಎಕ್ಸ್ಪೆಕ್ಟೇಷನ್ ಇಟ್ಕೋಬಾರ್ದು ಅಂತನಾ ನೀವು? ಎಷ್ಟಾರು ಆಗಲಿ ಅಂತ.
ಎಷ್ಟಾರು ಆಗಲಿ, ಎಷ್ಟಾಗ್ತಾವ ಎಲ್ಲ ನಮ್ಮ ಮೇಲೆ, ಯಾರಿಗೆ ಕೊಡಂಗಿಲ್ಲ,
ಸೇಲ್ ಮಾಡಲ್ವಾ?
ಸೇಲ್ ಮಾಡಲ್ಲ ಭತ್ತ.
ಇಟ್ಟರೆ ಏನಾಗಲ್ಲ, ಚೆನ್ನಾಗಿರ್ತವೆ. ಇನ್ನು ನೆಕ್ಸ್ಟು ಹಿಂಗೆ ಮಳೆ ಬರುತ್ತೆ ಅಂತ ಏನು ಗ್ಯಾರಂಟಿ? ಲಾಸ್ಟ್ ಟೈಮ್ ಆಯ್ತಲ್ಲ ಹಂಗಾದ್ರೆ.
ಅದೇ ಅದೇ ಮಳೆ ಬಂದರೂ ಬ್ಯಾ ಜಾಸ್ತಿ ಬೆಳೆಯೋಕ್ಕೆ ಹೋಗಲ್ಲ,
ಇಷ್ಟು ಮಾಡಲ್ಲ ಇನ್ನು, ಒಂದು ಅರ್ಧ ಎಕರೆ ಅಷ್ಟು ಮಾಡ್ಕೊಂಡ್ರೆ
ಇಷ್ಟು ಮಾಡಲ್ಲ. ಹ್ಞೂ, ಅಷ್ಟೇ ಅಷ್ಟೇ, ನಮ್ದು ಅಷ್ಟೇ ಮಾಡ್ತಾರೆ. ಈಗ ಗೊತ್ತಾಯ್ತು ಯಾವ ಗದ್ದೆಲಿ ಬರ್ತವೆ ಅಂತ ಚೆನ್ನಾಗಿ.
ಯಾವ ಗದ್ದೆಲಿ ಜಾಸ್ತಿ ಇಳುವರಿ ಬೀಳುತ್ತೆ ಅಂತ ಗೊತ್ತಾಯಿತು ಅಂತನಾ?
ಹ್ಞೂ, ಆ ಗದ್ದೆಗಳಲ್ಲಿ ಮಾತ್ರ ಮಾಡೋದು.
ಅಲ್ಲ, ಕೋಳಿಗಳು ಭತ್ತ ತಿಂತಿಲ್ಲ, ಹುಳ ತಿಂತಿರೋದು.
ಹುಳ ಹುಳ ತಿಂತಿರೋದು ಭತ್ತ ತಿಂದು ಸಾಕಾಗಿ ಭತ್ತ ಅಸಹ್ಯ ಆಯ್ತು ಅವಕ್ಕೆ, ವ್ಯಾ ಆಯ್ತು.
ಭತ್ತ
ಹಾಂ,
ಭತ್ತ ಬೇಜಾರಾಗಿ ಹುಳ ಹುಳ ಆಯ್ತಿರೋದು.
ಭತ್ತ ತಿನ್ನಲ್ಲ ಕೋಳಿ ಜಾಸ್ತಿ.
ಎಲ್ಲ ಅವಾಗ ಹಳೆ ಮನೇಲಿದ್ದ ಹಾಕ್ತಿದ್ವಲ್ಲ, ತಿನ್ನವಲ್ಲ ಚೆನ್ನಾಗಿ.
ತಿನ್ನವು ಇಲ್ಲಿ ಹೆವಿ ಆಯ್ತಲ್ಲ, ಈಗ ಎಷ್ಟು ಅಂತ ತಿಂತವೆ.
ಅದೇ ರಾಶಿ ಮೇಲೆ ತಗೊಬಂದ್ರೆ ಎಲ್ರಿಗೂ ಹಂಗೆ.
ರಾಶಿ ಮೇಲೆ ನನಗೆ
ಹ್ಞೂ, ಅಯ್ಯೋ ಓಡ್ ಬರ್ತೈತೆ, ಏನಕ್ಕೆ ಓಡ್ ಬರ್ತೈತೆ ಗೊತ್ತಿಲ್ಲ.
ಹೊಟ್ಟೆಸ್ತಾಗ ಊಟ ಹಾಕೋದು ಹುಳ ಓಡೋರ್ಬೇಕೆಲ್ಲ ಒಂದು
ಇಲ್ಲ, ಎಲ್ಲ ಓಡ್ ಬಂದು ನಾವು ಮಾತಾಡಿದ್ವಲ್ಲ, ನಮ್ಮ ವಾಯ್ಸ್ ಕೇಳ್ಕೊಂಡು ಬಂದ್ವು.
ಹಿಂಗೆ ಅತಿ ಸಿಟ್ಟು ಬರ್ಸೋದು ಈ ಕೋಳಿ ಈ ಕೋಳಿ ಪಾಪ.
ಪಾಪ ಕಣ್ರಿ.
ಇದೇ ಥರದ್ದು ಇನ್ನೊಂದು ಐತೆ ಅದು.
ಗುಂಡು ಗುಂಡು ಕಾದೆಲ್ಲ ಕೋಳಿ ಮರಿಗಳು.
ಇದತ್ಲ ಇವ್ರ ಕೈಯಲ್ಲಿ ಸೇರ್ಕೊಂತು
ಅದು ನಾಟಿ ವೈಟು, ಆದರೆ ಅದು ಇವ್ರ ಜೊತೆ ಸೇರ್ಕೊಂಡು
ಒಂದೇ ಪಿಳೆ ವರ್ಷ ಅಂತ ಈಗಲೂ ಒಂದೇ ಐತೆ ಅದರಲ್ಲಿ.
ಇದೇನು ಅಮ್ಮ ಇದೆ, ಇದು ಹತ್ತು ಮರಿ ಮಾಡಿತ್ತು ಈ ಸಲವ.
ಹ್ಞೂ
ಅದೇ ಈಗ ಮೂರು ಮಾಡಿದ್ವಲ್ಲ ಅವಾಗ ಒಂದೇ ಒಂದು ಉಳಿಸ್ಕೊಂಡಿದ್ದೆ.
ಹ್ಞೂ ಹ್ಞೂ
ಲಾಸ್ಟ್ ಟೈಮ್ ಇದು ಒಂದೇ ಉಳಿದಿತ್ತು, ಈಗಲೂ ಇದು ಒಂದೇ ಒಂದು ಉಳಿಸ್ಕೊಂಡಿದೆ.
ಹ್ಞೂ ಈಗಿದೆ.
ಅದು ವೈಟ್ ಕಲರ್ನೇ ಉಳಿಸ್ಕೊಂಡಿದೆ.
ಅದೇನೋ ಶಪಥ ಮಾಡಿದೆ, ವೈಟೇ ಉಳಿಸ್ಕೊಂಡ್ರೆ ವೈಟ್ ಕಲರೇ ನನ್ನ ಥರಾನೇ ಇರಬೇಕು ಅಂತ. ಚೈನಾ ಕೋಳಿ ಬಡ್ಕಂತಿದಾವಲ್ಲಿ.
ರೆಡಿ.
Thank you ಅಂತ ನಾನು.
ಹೌದಾ? ನೋಡೇ ಬರ್ ಮಗಳೇ ಇಲ್ಲಿ. ವೀ ನನ್ನ ಮಗಳು ಕಣೆ ಇದು, ನನ್ನ ಮಗಳು. Thank you ಅಂತಂತಲ್ಲ ನನ್ನ ಮಗ.
ಇದಕ್ಕ ಆರಿಸ್ಬೇಡ ಇದು.
ಹ್ಞೂ ಹೇಳು ಮತ್ತೆ.
ಬೊಬ್ಬ ಜೋರ ಕೂಗ್ಬೇಕಿತ್ತು ನೀನು.
ಏನಂತ? ಅವ ಏನು ಕುತ್ತಿಗೆಯ ಹಿಂಗೆ ಹಿಂಗೆ ಮುರಿ, ಹಿಂಗೆ ಹಿಂಗೆ ಮುರಿ, ಹಿಂಗೆ ಮುರಿದು ಬಿಡ್ಲ.
ಕೋಳಿಗಳು ಇಲ್ಲೆಲ್ಲ ಫುಲ್ ರಾಗಿ ಎಲ್ಲ ಹರವಾಕ್ಬಿಟ್ಟಿದಾವೆ. ಇದನ್ನ ಕಟ್ಟಬೇಕಾಯ್ತು.
ಇಲ್ಲೇನು ರಾಗಿ ಇರ್ಲಿಲ್ವಲ್ಲ ತಗ, ಕಟ್ಟಿದ ನಾವು ಇತ್ತೊಂದ ಇಲ್ವಾ ಮತ್ತೆ?
ದನ ಕಟ್ಟಿದ್ರೆ ಮೇಯ್ತವೆ. ನೋಡಿ ಫುಲ್ ಎಲ್ಲ ಗುಂಜಾಕಿರೋದಿಲ್ಲಿ ನೋಡಿ, ಇಷ್ಟು ಇಷ್ಟು.
ಆ ಥರಕ್ಕೆ ಹೊರೆ ಕಟ್ಟಿ ಬಿಡೋಣ.
ಹ್ಞೂ ಕಟ್ಬಿಟ್ಟು
ಕಟ್ಬಿಟ್ಟು ತಂದಿಲ್ಲ ಹಾಕೋಣ ಈಗ ಹಾಕಿ ಆದ್ಮೇಲೆ.
ಅಯ್ಯೋ, ಈ ಬಾಳೆಗೊನೆ ನೋಡಿ ಮುರ್ಕೊಂಡು ಬಿತ್ತು, ವೇಸ್ಟ್ ಆಯಿತು, ಕೋಳಿಗಳು ತಿಂತಿದ್ದಾವೆ.
ಇನ್ನು ನಮ್ಮ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, share ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.